ಈ ರೀತಿ ದೊಡ್ಡ ದೊಡ್ಡ ಏನೋ ಬೈಕ್ ಶೋರೂಮ್ಗಳು ಇನ್ನೊಂದು ಮತ್ತೊಂದು ಎಲ್ಲ ಫುಟ್ಪಾತ್ ಅನ್ನು ಅವರೇ ವಜಾ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಅವರ ಶೋರೂಮ್ ಅನ್ನೇ ಫುಟ್ಪಾತ್ ಮೇಲೆ ಶಿಫ್ಟ್ ಮಾಡ್ಕೊಂಡು ಅವರು ಏನೋ ಬಿಸ್ನೆಸ್ ನಡೆಸ್ತಿದ್ರೆ ಅದು ಮಾತ್ರ ನಮ್ಮ ಅಧಿಕಾರಿಗಳ ಕಣ್ಣಿಗೆ ಕಾಣದಿರೋದು. ಆ, ನಾವೆಲ್ಲರೂ ಗಮನಿಸ್ಬೋದು ಇಲ್ಲಿ. ಬಹುಶಃ ಈ ನಾವೇನ್ ಡಿ ಕ್ರಾಸ್ ರೋಡಿನ ಫುಟ್ಪಾತ್ ಇದೆ ನಾಗರಕೆರೆ ಏರಿ ಪಕ್ಕದಲ್ಲಿ ಒಂದು ಮೂರ್ನಾಲ್ಕು ಶೋರೂಮ್ ಅವರು, ಬರೀ ಒಬ್ರು ಇಬ್ರು ಅಂತ ನಾನು ಹೇಳ್ತಿಲ್ಲ, ಮೂರ್ನಾಲ್ಕು ಶೋರೂಮ್ ಈ ರೋಡಲ್ಲಿ ಯಾವ್ಯಾವ ಶೋರೂಮ್ ಇದೆಯೋ ಅವ್ರದ್ದೆಲ್ಲ ಆ, ಗಾಡಿ ನಿಲ್ಸೋದು ಎಲ್ಲಿ ಅಂದ್ರೆ ಈ ಫುಟ್ಪಾತ್ಗಳ ಮೇಲೆ. ನಿಮ್ಮೆಲ್ಲ ಇವ್- ಇವ್ರುಗಳ ಜೊತೆಗೆ ಏನೋ ಶಾಮೀಲ್ ಆಗ್ಬಿಟ್ಟಿದ್ದೀರಾ ಅನ್ಸುತ್ತೆ. ಇವರೆಲ್ಲ ಏನೋ ಸಮಥಿಂಗ್ ಏನೋ ಕೊಡ್ತಾರೇನೋ, ಅದಕ್ಕೆ ನೀವು ಇವ್ರು ಯಾರನ್ನೂ ಪ್ರಶ್ನೆ ಮಾಡಲ್ಲ ಅನ್ಸುತ್ತೆ. ನಮ್ಮ ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ ದುಡ್ಡಿರೋರ್ಗೊಂದ್ ಕಾನೂನು, ದುಡ್ಡಿಲ್ದಿರೋರ್ಗೊಂದ್ ಕಾನೂನು. ಯಾಕೆ ಅಂತಂದ್ರೆ ನಿಮ್ಗೂ ಗೊತ್ತು, ನಾವು ಫುಟ್ಪಾತಿನ ಸಮಸ್ಯೆ ತುಂಬಾ ಫೇಸ್ ಮಾಡ್ತಾ ಇದೀರಿ. ಎಲ್ಲಾ ಕಡೆನೂ ಫುಟ್ಪಾತ್ ಸರಿಗಿಲ್ಲ, ಆಕ್ಸಿಡೆಂಟ್ಗಳಾಗಿ ತುಂಬಾ ಅನಾಹುತಗಳಾಗಿದೆ, ಅದ್ರ ವಿರುದ್ಧ ಹೋರಾಟಗಳು ನಡೀತಿದಾವೆ. ಅವಾಗ ಅವಾಗ ನಾಮಕಾವಸ್ಥೆಗೆ ಫುಟ್ಪಾತ್ ತೆರವು ಮಾಡಿಸುವಂತದ್ದೆಲ್ಲ ಮಾಡ್ತಿರ್ತಾರೆ. ಆದ್ರೆ ಇವರು ನಗರಸಭೆ ಅಧಿಕಾರಿಗಳು ಆ ಫುಟ್ಪಾತ್ ತೆರವುಗೊಳಿಸುವಾಗ ಪಾಪ ಸಣ್ಣ ಮಟ್ಟದ ದಿನಗೂಲಿ ಮಾಡ್ಕೊಂಡು ಅವತ್ತವತ್ತೇನೋ ಆ, ಮಾರ್ಕೊಂಡು ಆ, ಜೀವನ ನಡೆಸುವಂತ ಈ ತರಕಾರಿ ಮಾರೋರು, ತಳ್ಳೋ ಗಾಡಿಯವ್ರ ಮೇಲೆ ಪೌರುಷ ಎಲ್ಲ ಪ್ರದರ್ಶನ ಮಾಡ್ತಾರೆ. ಆದ್ರೆ ಈ ರೀತಿ ದೊಡ್ಡ ದೊಡ್ಡ ಏನೋ ಬೈಕ್ ಶೋರೂಮ್ಗಳು ಇನ್ನೊಂದು ಮತ್ತೊಂದು ಎಲ್ಲ ಫುಟ್ಪಾತ್ ಅನ್ನು ಅವರೇ ವಜಾ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಅವರ ಶೋರೂಮ್ ಅನ್ನೇ ಫುಟ್ಪಾತ್ ಮೇಲೆ ಶಿಫ್ಟ್ ಮಾಡ್ಕೊಂಡು ಅವರು ಏನೋ ಬಿಸ್ನೆಸ್ ನಡೆಸ್ತಿದ್ರೆ ಅದು ಮಾತ್ರ ನಮ್ಮ ಅಧಿಕಾರಿಗಳ ಕಣ್ಣಿಗೆ ಕಾಣದಿರೋದು. ಆ, ನಾವೆಲ್ಲರೂ ಗಮನಿಸ್ಬೋದು ಇಲ್ಲಿ. ಬಹುಶಃ ಈ ನಾವೇನ್ ಡಿ ಕ್ರಾಸ್ ರೋಡಿನ ಫುಟ್ಪಾತ್ ಇದೆ ನಾಗರಕೆರೆ ಏರಿ ಪಕ್ಕದಲ್ಲಿ ಒಂದು ಮೂರ್ನಾಲ್ಕು ಶೋರೂಮ್ ಅವರು, ಬರೀ ಒಬ್ರು ಇಬ್ರು ಅಂತ ನಾನು ಹೇಳ್ತಿಲ್ಲ, ಮೂರ್ನಾಲ್ಕು ಶೋರೂಮ್ ಈ ರೋಡಲ್ಲಿ ಯಾವ್ಯಾವ ಶೋರೂಮ್ ಇದೆಯೋ ಅವ್ರದ್ದೆಲ್ಲ ಆ, ಗಾಡಿ ನಿಲ್ಸೋದು ಎಲ್ಲಿ ಅಂದ್ರೆ ಈ ಫುಟ್ಪಾತ್ಗಳ ಮೇಲೆ. ಜನ ಓಡಾಡ್ಬೇಕು ಅಂದ್ರೆ ಎಲ್ಲಿ ಓಡಾಡ್ಬೇಕು? ಯಾಕೆ ಸಣ್ಣ ಸಣ್ಣವ್ರ ಮೇಲೆ ಹೋಗಿ ಪೌರುಷ ತೋರ್ಸೋ ಅಂತದ್ ಇವ್ರ ಮೇಲೆ ಯಾಕೆ ತೋರ್ಸಲ್ಲ? ಬನ್ನಿ ಸ್ವಾಮಿ, ಇವಾಗ ನಗರಸಭೆ ಅಧಿಕಾರಿಗಳೇ ಅವ್ರಿಗೂ ಹೋಗಿ ಗಾಡಿನ ವಜಾ ಮಾಡೋದು, ಅವ್ರ ಗಾಡಿನ ತ- ತಳ್ಳೋದು, ಅವರ ತರಕಾರಿಗಳನ್ನ ರೋಡ್ ಚೆಲ್ಲೋ ಅಂತ ಕೆಲಸ ಮಾಡೋ ಅಂತವ್ರು ಇವಾಗ ಬಂದು ಈ ಶೋರೂಮ್ ಗಾಡಿಗಳನ್ನು ಸಹ ರೋಡಲ್ಲಿ ತಳ್ಳಿ ಒಂಚೂರು ಏನಾನ ಮುಟ್ಟೋ ಅಂತ ಕೆಲಸ ಏನಾನ ಮಾಡ್ತೀರೇನೋ, ನಿಮ್ಮ ಆ, ಕಾನೂನಿನ ಪ್ರದರ್ಶನವನ್ನ, ನಿಮ್ಮ ಧೈರ್ಯದ ಪರದ- ಪ್ರದರ್ಶನವನ್ನ ಇಂಥವ್ರ ಮೇಲೂ ತೋರಿಸಿ, ಬರೀ ದುಡ್ಡಿಲ್ದಿರೋರ್ ಮೇಲಲ್ಲ, ಇಂಥವ್ರ ಮೇಲೂ ಒಂದ್ ಸ್ವಲ್ಪ ಕಾನೂನನ್ನ ಪಾಲನೆ ಮಾಡಿಸೋ ಹಂಗೆ ಮಾಡಿ. ಇಲ್ಲ ಅಂತಂದ್ರೆ ನಿಮ್ಗೆ ಯಾವ್ದೇ ಬೆಲೆ ಸಹ ಇರಲ್ಲ. ಬಹುಶಃ ನನಗನ್ಸುತ್ತೆ ನಿಮ್ಮೆಲ್ಲ ಇವ್- ಇವ್ರುಗಳ ಜೊತೆಗೆ ಏನೋ ಶಾಮೀಲ್ ಆಗ್ಬಿಟ್ಟಿದ್ದೀರಾ ಅನ್ಸುತ್ತೆ. ಇವರೆಲ್ಲ ಏನೋ ಸಮಥಿಂಗ್ ಏನೋ ಕೊಡ್ತಾರೇನೋ, ಅದಕ್ಕೆ ನೀವು ಇವ್ರು ಯಾರನ್ನೂ ಪ್ರಶ್ನೆ ಮಾಡಲ್ಲ ಅನ್ಸುತ್ತೆ. ಬಹುಶಃ ಇದಕ್ಕೆ ಅನ್ಸುತ್ತೆ ನೀವ್ ಏನು ಮಾಡಲ್ಲ, ನೀವ್ ಹಂಗೀಸ್ಕಣಲ್ಲ ಅಂತಂದ್ರೆ ದಯಮಾಡಿ ಬಂದು ಇಂಥವ್ರು ಯಾರ್ಯಾರು ಟೌನ್ ಲಿಮಿಟ್ಸ್ ಒಳಗೆ ಏನೇನ್ ಇಟ್ಟಿದ್ದಾರೆ ಇಂಥವ್ರನ್ನೆಲ್ಲ ತೆರವುಗೊಳಿಸುವಂತ ಕೆಲಸ ಮಾಡಿ. ಅವಾಗ ನಾವು ನೀವು ಕಾನೂನು ಪಾಲನೆ ಮಾಡಿಸೋದ್ರಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಮೆಚ್ಕೊಬೋದು. ಇಲ್ಲ ಅಂತಂದ್ರೆ ಜನಗಳು ಹಿಂಗೆ ರೋಡಲ್ಲಿ ಏನೋ ಒಂದ್ ಹೆಚ್ಚು ಕಮ್ಮಿ ಆಗಿ ಸಾಯ್ತಿರ್ತಾರೆ, ಅದಕ್ಕೆ ನೀವೇ ಕಾರಣ ಆಗ್ತೀರಾ.